ಪವಿತ್ರ ಹಬ್ಬ ಬಕ್ರೀದ್ ತ್ಯಾಗದ ಪ್ರತೀಕವಾದ ದಿನವಾದ ಇಂದು ಮುಸ್ಲಿಮರೆಲ್ಲರೂ ಒಟ್ಟಿಗೆ ಸೇರಿ ಶಿಡ್ಲಘಟ್ಟ ನಗರದ ಜಾಮಿಯಾ ಮಸೀದಿ ಮುಂಭಾಗದಿಂದ ಪ್ರಮುಖ ಬೀದಿಗಳ ಮೂಲಕ ಬೈಪಾಸ್ ರಸ್ತೆಯ ಈದ್ಗಾ ಮೈದಾನದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ. ನಮಾಜ್ ನಂತರ ಕುರ್ಬಾನಿ ಎಂಬ ಪ್ರಾಣಿಯ ತ್ಯಾಗ ಮಾಡಲಾಗುತ್ತದೆ. ಈ ತ್ಯಾಗದ ಮಾಂಸವನ್ನ ಮೂರು ಭಾಗಗಳಾಗಿ ವಿಂಗಡಿಸಿ ಒಂದು ಭಾಗ ಕುಟುಂಬಕ್ಕೆ, ಎರಡನೆಯ ಭಾಗ ಸಂಬಂಧಿಕರು ಹಾಗೂ ಸ್ನೇಹಿತರುಗಳಿಗೆ, ಮೂರನೆಯದು ಬಡವರಿಗೆ ನೀಡಲಾಗುತ್ತಿದ್ದು, ಇದರಿಂದ ಮಾನವೀಯತೆ ಮತ್ತು ಸಹಬಾಳ್ವೆಯ ಮೌಲ್ಯಗಳು ಬೆಳೆಯುತ್ತವೆ. ಬಕ್ರೀದ್ ಮುಸ್ಲಿಮರ ಪವಿತ್ರ ಹಬ್ಬಗಳಲ್ಲಿ ಒಂದು. ಇದು ತ್ಯಾಗ, ನಂಬಿಕೆ ಮತ್ತು ಮಾನವೀಯತೆಯ ಹಬ್ಬವಾಗಿದ್ದು, ಬಕ್ರೀದ್ ಪವಿತ್ರ ಹಜ್ ಯಾತ್ರೆಯ ಕೊನೆಯ ಹಂತವನ್ನ ಸೂಚಿಸುತ್ತದೆ ಮತ್ತು ಪ್ರವಾದಿ ಇಬ್ರಾಹಿಂ ಅವರ ತ್ಯಾಗದ ನೆನಪಿಗಾಗಿ ಆಚರಿಸಲಾಗುತ್ತಿದೆ. ಅಲ್ಲಾಹುವಿನ ಭಕ್ತಿಗೆ, ಆತ್ಮವಿಶ್ವಾಸಕ್ಕೆ ಮತ್ತು ಆತ್ಮತ್ಯಾಗಕ್ಕೆ ಬಕ್ರೀದ್ ನಿದರ್ಶನವಾಗಿದ್ದು, ಅಲ್ಲಾಹುವಿನ ಮನುಷ್ಯನ ಬದಲಿಗೆ ಕುರಿಯನ್ನ ತ್ಯಾಗ ಮಾಡುವಂತೆ ಕರುಣೆ ತೋರಿದವರು ಎಂಬುದು ಇಸ್ಲಾಮಿಕ್ ನಂಬಿಕೆಯಾಗಿದೆ. ಬಕ್ರೀದ್ ನಮಗೆ ತ್ಯಾಗದ ಮಹತ್ವವನ್ನ, ಭಕ್ತಿಯ ಶ್ರೇಷ್ಠತೆಯನ್ನ ಮತ್ತು ಬಡವರ ಮೇಲೆ ಕರುಣೆಯನ್ನ ಕರುಣಿಸುತ್ತದೆ. ಧರ್ಮವಲ್ಲದೆ ಸಹಜ ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸುವ ಈ ಹಬ್ಬವು ಸಾಮಾಜಿಕ ಏಕತೆ ಮತ್ತು ಬಾಂಧವ್ಯವನ್ನ ಬಲಪಡಿಸುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯಾವುದೇ ಘಟನೆಗಳು ನಡೆಯದಂತೆ ವೃತ್ತ ನಿರೀಕ್ಷಕ ಶ್ರೀನಿವಾಸರವರ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಮಾಡಲಾಗಿತ್ತು. ನೇರ ಸಮಗ್ರ ಚಿತ್ರಣವನ್ನ ನಿಮಗಾಗಿ ನಮ್ಮ JANARA DHWANI channel ಮೂಲಕ ನೀಡಲಾಗುತ್ತಿದ್ದು, ನೇರವಾಗಿ ಲಿಂಕ್ ಪಡೆಯಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಸ್ಲಿಂ ಬಾಂಧವರಿಗೆಲ್ಲ ಪವಿತ್ರ ಬಕ್ರೀದ್ ಹಬ್ಬದ ಶುಭಾಶಯಗಳು.